ದೇವ್ರ ಭಿಕ್ಷುಕರನ್ನದು ಯಾಕೆ ಹುಡ್ಸ್ಯಾನ್ರಿ ಇಲ್ಲಿ? ಭಿಕ್ಷುಕರ ಅದಾರಂತ ತಿಳ್ಕೊಂಡನ ನೀವೆಲ್ಲ ಸಾವುಕಾರ ಹಾಕಿರಿ. ಪಕ್ಕಾ ತಿಳ್ಕೊರ್, ಭಿಕ್ಷುಕರು ಇರ್ಲಿಲ್ಲ ಅಂದ್ರೆ ಸಾವುಕಾರಗಳ ಇರಂಗಿಲ್ಲ. ಯಾಕಂದ್ರ ದಾನ ಮಾಡಿದಾಗ ಬರುದ್ರಿ ಪುಣ್ಯ, ಪುಣ್ಯ ಬಂದಾಗನ ಸುಖ, ಶ್ರೀಮಂತಿಗೆ ಧನ ಬರುದು. ಅದಕ್ಕೆ ಭಿಕ್ಷುಕರು ದೇವ್ರ. ಅದ್ರ ಸಲಾಗಿ ಭಿಕ್ಷುಕರು ಅಂದ್ರೆ ಬೇರೆ ಅಲ್ಲ, ಯಾರು ಅಂತ ತಿಳ್ಕೊಬೇಡ್ರಿ, ಅವರು ದೇವ್ರ ಅಂತ ತಿಳ್ಕೊಂಡ್ಬಿಡ್ರಿ, ಅವರು ದೇವ್ರ. ನಿಮ್ ಮಣಿ ಮುಂದೆ ನೋಡ್ರಿ, ಒಬ್ಬೊಬ್ರು ಹೆಂಗಿರ್ತಾರ್ರಿ ಪಾಪ. ಭಿಕ್ಷುಕರು ಬಂದು ನಿಮ್ ಮಣಿ ಮುಂದೆ ನಿಂತ, ಯವ್ವಾ ಒಂದ್ ರೊಟ್ಟಿ ಕೊಡೋ ತಾಯಿ ಅಂತಾರಿಲ್ರಿ. ಕೊಡ್ತೀರೇನು ಒಂದ್ ರೊಟ್ಟಿ? ಇಲ್ಲ. ಅವು ಪಾಪ ಮತ್ತೆ ಎಂಥವ್ ಬೇಡ್ತಾವ್ರಿ. ನೀವು ಎಂಥದ್ರ ಕೊಡ್ರಿ, ತಗೊಂಡ್ ಹೋಗ್ತಾವ ಪಾಪ. ನೀವು ಅಂಥದ್ದು ಕೊಡವ್ರಲ್ಲ. ಯಾರ ಭಿಕ್ಷುಕರು ಬಂದು ನಿಮ್ಮ ಮನಿ ಬಾಗಲ್ದಾಗ ನಿಂತ, ಯವ್ವಾ ಪಾಟ್ನ ಒಂದು ಹಂಚಿಟ್ಟು ಬಿಸಿ ರೊಟ್ಟಿ ಮಾಡಿ ಕೊಡೋ ತಾಯಿ ಅಥವಾ ಯಾವ್ರ ತಿಂಗಳು ರೊಟ್ಟಿ ಕೊಡೋ ಮಂದಿ ಅಲ್ಲಿ ನೀವು ಅಲ್ಲ, ತಿಂಗಳದ್ದು ಕೊಡೋರು ಅಲ್ಲಿ ನೀವು, ಇನ್ನು ಬಿಸಿ ರೊಟ್ಟಿ ಮಾಡಿ ಕೊಡ್ತೀರಾ? ಯವ್ವ ಕೊಡ್ಬೇಕು. ಕೆಲವೊಬ್ರು ಮನ್ಯಾಗ ಕೂತಿರ್ತಾರ, ಗೌಡ್ ಇಲ್ಲ ಒಟ್ಟು ಒಬ್ರು ಸಾಹುಕಾರ ಯಾರೋ ಒಬ್ರು ಮನ್ಯಾಗ ಕೂತಾವ್ರು, ಭಿಕ್ಷುಕರು ಬಂದು ಮುಂದೆ ಬಾಗಲ ಮುಂದೆ ನಿಂತ್ರಂದ್ರ ನೀಡಂಗ ಇಲ್ಲ, ಎತ್ತ ಬಿತ್ತರ ಮಾತಾಡು, ಏನು ಬರೇ ಇದಕ್ಕ ಗಂಟೆ ಬಿದ್ದಾರಲ್ಲ, ನೀಡಿ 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 ಸಾಕಾಗ್ಯದ ನಮಗ. ಇವ್ರೇನು ಅಂತೂ ತನ್ನ ಎಲ್ಲಿ ಕೊಟ್ಟಿಲ್ಲ, ಮತ್ತೆ ಸುಮ್ಮ ಹಿಂಗ ಅನ್ನಕ್ಕಿ ಸಾಕಾಗ್ಯದ ನೀಡಿ ನೀಡಿ, ಏನ್ ನಮ್ಮ ಮನಿನ ನೋಡ್ಯಾರೇನು ಹೋಗ್ರಂತ ಬೈತಿರ್ತಾರ. ನೀಡಂಗಿಲ್ಲ ಅಂತಂದಾಗ ಆಕೆ ಭಿಕ್ಷುಕ್ ಹೋಗ್ಬೇಕು ಬೆರಿಕಿದ್ಲಂತ ಬಾಗಲ ಮುಂದೆ ನಿಂತ ಅಂದಂತಕೆ, ಸುಮ್ ನೀಡ್ರೆ ಅಂದಂತಕೆ. ಸುಮ್ ನೀಡ್ರೆ ಅಂದ ಕೂಡಲೇ ಈಕೆ ಸಾವುಕಾರ ತಂದತ್ ಏನ್ ನನ್ ಕೂಡ ಜಗಳ ತೆಗಿಯಂಗ ಕಾಣ್ತೇನಿ, ಏನಿಲ್ಲ ಅಂತಂದಿಟ್ಟಿ ನಮ್ಮ ಮನಿ ನಮ್ಮ ರೊಕ್ಕ ನಮ್ಮ ರೊಟ್ಟಿ ನಮ್ಮ ತಟ್ಟಿ, ಸುಮ್ಮ ನೀಡಂದ್ರ ಏನ್ ನೀ ಇದ್ರ ಅರ್ಥ? ಆಕೆ ಅಂದಂತ, ಯವ್ವ ನಾನು ನಿನ್ ಕೂಡ ಜಗಳ ಮಾಡಕ್ ಬಂದಿಲ್ಲ ತಾಯಿ, ನಾ ಯಾಕೆ ಸುಮ್ಮ ನೀಡಂತೇನಂದ್ರ, ಯವ್ವ ನೀ ಏನು ಮನಿ ಕಟ್ಟೇನಿಲ್ಲ, ಈ ಮನಿ 5 ಕೋಟಿ ರೂಪಾಯಿ ಐತಿಲ್ಲ, ನಾ ಹಿಂದಿನ ಜನ್ಮದೊಳಗ 10 ಕೋಟಿ ರೂಪಾಯಿ ಮನೆಯಾಗಿದ್ನಿ ನಾನು. ನೀ ಏನ 50,000 ರೂಪಾಯಿ ಸೋಫಾದ ಮ್ಯಾಗ 5 ಲಕ್ಷ ಸೋಫಾದ ಮ್ಯಾಗ ಕೂತಿಲ್ಲ, ನಾನು 5 ಲಕ್ಷ ಸೋಫಾದ ಮೇಲೆ ನಾನು ಕೂತಿದ್ನಿ. ನೀ ಉಟ್ಟದ ಸೀರೆ 50,000 ಇರ್ಬೇಕು, ನಾ 1 ಲಾಖ ರೂಪಾಯಿ ಸೀರೆ ಉಟ್ಕೊಂಡು ಊರ್ ಸಾವುಕಾರತ್ಯಾಗ ನಾನು ಕೂತಿದ್ನಿ ಹಿಂದಿನ ಜನ್ಮದೊಳಗ. ಹಂಗ ಕುಂತಾಗ ಈಗ ನಾ ಹೆಂಗ ಭಿಕ್ಷಕ್ ಬಂದಿಲ್ಲ, ಆಗ ನನ್ನ ಮನೆಗೆ ಒಬ್ಬಾಕಿ ಭಿಕ್ಷಕ್ ಬಂದಿದ್ಲು, ನಿನ್ನಂಗ ನಾ ಮಾತಾಡಿ ಕಳ್ಸಿನ್ಯ, ಅವತ್ತು ನೀಡ್ಲಿಲ್ಲ, ಅವತ್ತು ನೀಡ್ಲಾರಕ್ಕ ಇವತ್ತು ನಾ ಬೇಡ್ಕೊಳ್ಳು ಪಾಳೆ ಬಂದತ್ತೆ ಯವ್ವ. ಅವತ್ತು ನೀಡ್ಲಾರಕ್ಕ ಪಾಳೆ ಬಂದದ. ಅವತ್ತು ನಾ ನೀಡಿದ್ನಿ ಅಂದ್ರೆ ನನ್ನ ಮಣಿ, ನನ್ನ ಕುರ್ಚೆ, ನನ್ನ ಸೀರೆ ಎಲ್ಲ ಇರ್ತಿದ್ದು. ಅವತ್ ನೀಡಿಲ್ಲ, ಇವತ್ತು ಬೇಡ್ಕೊಳ್ದಾಗ್ಯದ. ಮತ್ತೆ ನೀ ನೋಡುವ, ಮತ್ತೆ ನೀಡ್ತಿದ್ದೆ ಅಂದ್ರೆ ನೀಡ, ಇರ್ಲಿಲ್ಲ ಅಂದ್ರೆ ನಾ ಹೊಕ್ಕಣ ಅಂದ ಕೂಡಲೇ ಎಲ್ಲಿದ ಯವ್ವ ಅಂದು ಒಳಗ ಓಡ ಅಂತ ತಟ್ಟಿನ ತಂದು, ಮತ್ತೆ ನಾ ಎಲ್ಲಿ ನಿನಗತೆ ಬೇಡ್ಕೋತ ಬೆನ್ನು ಹತ್ಲಿ ಅಂತ ತಿಳ್ಕೊಂಡು ಒಳಗೆ ಹೋಗಿ ತಟ್ಟಿನ ತಂದು ಅಟ್ಟು ತುಗ ಓಯ್ ಅಂದು. ನೋಡ್ರಿ ಮತ್ತೆ ನೀವು ಏನು ಮತ್ತೆ ಹೆಂಗ ಹಾಕಿರಿ, ನಾ ಯಾರು ಏನ್ ಹೇಳಿ ನಾನ ಮಾಡಾಕತ್ತೇನೆ ಅನಿಸ್ಬೇಕ ಮಂದಿಗೆ. ಹಂಗ ನಮ್ ತಾಯಂದಿರು ಒಟ್ಟು ದೊಡ್ಡ ಸೀರೆ ಉಟ್ಕೊಂಡು ಗಡಬಡ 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 ಯಾರ ಯವ್ವ ಇಲ್ಲೊಂದಿಟ್ಟ ಅನ್ಕೂಲ ಐನಿಂದ್ರ ತಮ್ಮ ಅನ್ನೋದು, ಮತ್ತೆ ಒಳಗ ಒಳಗೇನ್ ಕೆಲಸ ಇಲ್ಲ, ಸುಮ್ಮ ಹೋಗಿಲ್ಲಿ. ಅಂದ್ರೆ ಮಂದಿ ತಿಳ್ಕೊಬೇಕು ಮದುವೆಯಾಗ ನಾ ಭಾಳ ಬಿಜಿ ಅದೀನಿ, ಎಲ್ಲ ನನ್ನ ತಲೆ ಮೇಲೆ ಅದ, ಎಲ್ಲ ನಾನೇ ಮಾಡಾಕತ್ತೀನಿ ಅನ್ನುವಂಗ ನಮ್ಮ ತಾಯಂದಿರಿಗೆ ಅನಿಸ್ಬೇಕು. ಹಂಗ ಮದುವೆ ಹುರುಪಿನಿಂದ ಓಡ್ಯಾಡ್ ಮಾಡ್ತೀರಿ. ಮಾಡಿ 2 ದಿವ್ಸಕ್ಕ ಸಾಕು ಸಾಕಾಗಿ ಹೋಗೈತ್ ನೋಡಪ್ಪ ಅಂತ ಕೂತು ಬಿಡ್ತೀರಿ. ಹೌದಿಲ್ಲ? ನಮ್ದು ಹಂಗಲ್ಲ. ಕಾರ್ಯಕ್ರಮ ಪ್ರಾರಂಭದಕ್ಕಿಂತಲೂ ಮೊದಲು ಉತ್ಸಾಹನೇ ಇರ್ತದೆ, ಕಾರ್ಯಕ್ರಮದಲ್ಲಿಯೂ ಉತ್ಸಾಹ ಇರ್ತದೆ, ಕಾರ್ಯಕ್ರಮ ಮುಗಿದ ಮೇಲೂ ಉತ್ಸಾಹ ಇರ್ತದೆ. ಯಾಕಂತಂದ್ರ ಇದು ಆಧ್ಯಾತ್ಮಿಕ ಕಾರ್ಯಕ್ರಮ ಇರೋದಕ್ಕೆ ಬಹಳ ಸಂದೇಶವನ್ನು ಕೊಡ್ತಕ್ಕಂಥ ಮಾತಿದು. ಈ ಮಾತನ್ನ ನಮ್ಮ ಬದುಕಿಗೆ ನಾವು ಅನ್ವಯಿಸ್ಕೊಂಡ್ರೆ ಬಹುತಗಯೇ ಬಹಳ ದಿನ ಹೋದೂರಿ ನಮ್ಮ ಎಲ್ಲ. ಎಷ್ಟು ದಿನ ಹೋಗ್ಯಾವ? ಕುತ್ತವ್ರು ಒಬ್ಬೊಬ್ರು 70 ಹೋಗ್ಯಾವ, ಗೊತ್ತ ಇಲ್ಲ. ನಮ್ಮಂದಿ ಅಂತಿರ್ತಾರೆ, ಏನಪ್ಪ ಮನೆ ಮನೆ ಪಾಡ ಇದ್ದು ಮೀಸಿ ಬೆಳಗನಾಗ್ಯಾವ, ಗೊತ್ತಾಗಿಲ್ಲ ನನಗೆ. ಮತ್ತ ಅವ್ರನ್ನ ಕರ್ಗ ಮಾಡ್ಕೊಳ್ದ ಮಾಡ್ಕೊಳ್ದ ಮೇಲೆ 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 8 ದಿವ್ಸಕ್ಕೊಮ್ಮೆ ಕರಿದು ತಗೊಂಡು ಕುಂಡ್ರದ ಮೋತಿಗೆ ಬಡ್ಕೊಳ್ದ ಮೋತಿ ಮೀಸಿ ದಾಡಿಗಂಗ ಬಡ್ಕೊಳ್ದ ಬಡ್ಕೊಳ್ದ. ಕೆಲವೊಬ್ರು ಕೂದಲಕ್ಕೆಲ್ಲ ಅದು ದೊಡ್ಡ ಕೆಲಸನೇ ಅದೊಂದು. ಮತ್ತ ಪ್ಯಾನಿನ ಮುಂದೆ ಹಿಂಗ ಹಾ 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 ಮಾಡ್ಕೊಂಡು ಕೊಂಡಿರ್ಬೇಕು, ಆರಿಸ್ಕೋಬೇಕಲ್ಲ. ಆಗ ಭಾಳ ಭಾಳ ದಿವಸದಿಂದ ಹೆಣ್ಮಕ್ಳ ಗಂಡ್ಮಕ್ಳ ಅಟ್ಟ ಹಸ್ತಿದ್ರಿ. ಈಗ ನಮ್ಮ ತಾಯಂದಿರು ಎಲ್ಲರೂ ಅವರು. ಯಾಕಂದ್ರೆ ಎಲ್ಲ ಹಂಗ ಆಹಾರದ ಪದ್ಧತಿ ಕೆಟ್ಟ ಮೇಲೆ ಶರೀರದ ಪದ್ಧತಿ ಉಳಿತೈತಂತೀರಿ, ಉಳಿಯಂಗಿಲ್ಲ. ತಿನ್ನುವ ಆಹಾರದಲ್ಲಿ ವ್ಯತ್ಯಾಸ ಆಯ್ತಂದ್ರ ಈ ಶರೀರದ ಬೆಳವಣಿಗೆಯಲ್ಲಿಯೂ ವ್ಯತ್ಯಾಸ ಆಗ್ಬಿಡ್ತದ. ಹಲ್ ನೋಡ್ರಿ, ಆಗಿನ ಮಂದಿವು 90 ವರ್ಷಕ್ಕ ಕಟಕ ರೊಟ್ಟಿ ತಿಂತಿದ್ರು. ಈಗ 20 ವರ್ಷಕ್ಕೆ 20 ಹಲ್ಲ ಕಿತ್ತಿರ್ತಾರ, 20 ವರ್ಷಕ್ಕೆ ಹಲ್ಲ ಕಿತ್ತಿರ್ತಾರ. ವ್ಯವಸ್ಥೆ ಹೆಂಗದ ನೋಡ್ರಿ. ಬಹಳಷ್ಟು ದಿನಗಳು ಹೋದು ನಮ್ಮ, ಇನ್ನು ಉಳಿದದ್ದು ತೊಡೆ 70 ಹೋದ ಮೇಲತ್ತ ಎಷ್ಟು ಉಳಿತಾವ್ರಿ? 30. ಅದು ಪಕ್ಕ ಇದ್ರ, ಯಾಕಂದ್ರೆ ಗೊತ್ತಿರಂಗಿಲ್ಲಲ್ರಿ. ಬಹುತಗೈ ಬಹಳ ಹೋಗ್ಯಾವ ದಿನ, ತೊಡೆ ಉಳ್ದಾವ, ತೋಡಿ ರಹಿ ತೊಡೆ ಉಳ್ದಾವ. ಉಳ್ದದ್ದು ಯಾರ ಕಾಯಂ ಉಳಿತಾವನ್ರಿ ಅವು? ತೋಡಿ ಬಿ ಅಬ್ಜಾಯ್ ಅವು ಹೊಂಟಾವ್. ಈಗ ಡ್ಯಾಮ್ನಾಗ ನೀರ್ ನಿಂದ್ರಿಸಿರ್ತಾರ ನೋಡ್ರಿ, ಡ್ಯಾಮ್ ಫುಲ್ ತುಂಬ್ಯದ ನೋಡ್ರಿ ಅಂತಾರ, ಹಂಗ ನೀರ್ ಕೆಳಗ್ ಹೊಂಟಿರ್ತತೆ. ನಮ್ಮದು ಹಂಗ ನೋಡಾಕ ಮನಗಡ ಚಂದ ಕಾಣ್ತಿರ್ತೀವ್, ಗಲ್ ಉಬ್ಬಿದಂಗ್ ಕಾಣ್ತಿರ್ತಾವ್, ಕರ್ರಗ ಕೂದ್ಲಿರ್ತಾವ್, ನೋಡಾಕ ಕಣ್ಣು ಕುಕ್ಕಂಗಿರ್ತೀವ್, ನೋಡ್ಕೋತ ನೋಡ್ಕೋತನ ಗಲ್ ಒಳಗ ಹೋಗಿರ್ತಾವ್. ಆ ನಂತರ ಮೊಣಕಾಲ್ ನೂಣ ಬಂದಿರ್ತಾವ. ಬಹುತ್ ಗಯೇ ತೋಡಿ ರಹಿ ತೋಡಿ ಬಿ ಅಬ್ ಜಾಯ್, ಅವು ಹೊಂಟಾವನ. ಆದ್ರ ತೊಡೆ ಉಳಿಲಿ, ಅವು ಹೋಗ್ಲಿ, ಮೊದಲಿನೂ ಹೋಗ್ಲಿ, ಆದ್ರ ಏನ್ ಮಾಡು ಅಂತಂದ್ರ ತಾಲಮೆ ಬಂಗನ ಫಾಯ್. ನೀ ಏನು ಬದುಕಿಯಲ್ಲ, ಈ ಬದುಕಿನೊಳಗ ತಾಳ ತಪ್ಪಿ ಬದುಕಬೇಡ.
ಹಾದಿ ತಪ್ಪಿ ಬದುಕಬೇಡ, ಹಾದಿ ಬಿಟ್ಟು ನಡಿಬೇಡ. ಈ ಮನುಷ್ಯನಿಗೆ ಒಂದು ಚೌಕಟ್ಟದ ನೋಡು, ಒಂದು ವ್ಯವಸ್ಥೆ ಅದ. ನೀನು ಹಿಂಗ ಬದುಕಬೇಕು, ನೀನು ಹಿಂಗ ಇರ್ಬೇಕಂತ ಒಂದು ಕಾಯ್ದೆ ಅದ, ಒಂದು ಕಾನೂನು ಅದ, ಒಂದು ಬಾಯ್ಲ ಅದ. ಅದನ್ನು ಮೀರಿ ನಡಿಬೇಡ. ಅದನ್ನು ಮೀರಿ ನಡೆದಿ ಅಂತಂದ್ರ ನೀ ಮನುಷ್ಯ ಅಲ್ಲ, ಮನುಷ್ಯರ ಗತೆ ಕಾಂತಿ ಅಟ್ಟ ನೋಡಕ್. ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಮನುಷ್ಯರಂಗ ಕಾನು ಮಂಗ್ಯ ಕೆಲವೊಂದಿಷ್ಟು ಅದಾವ, ಮನುಷ್ಯರಂಗ ಕಾನು ನಾಯಿ ಕೆಲವೊಂದಿಷ್ಟು ಇಲ್ಲಲ್ರ. ಮತ್ತೆ ನಮ್ಮ ಕಡೆ ಹೇಳ್ತೀನಿ ಅಂದ್ರೆ ಇದ್ರ ಅರ್ಥ ಏನು? ಆಚಾರ ಬಿಟ್ಟವರು ಅಲ್ಲ ಅಲ್ಲ ಮತ್ತೇನು, ಧರ್ಮ ಬಿಟ್ಟವರು ಅಲ್ಲ ಅಲ್ಲ ಮತ್ತೇನು. ಆ ರೀತಿಯೊಳಗ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ನಾವು ಎಷ್ಟು ದಿನ ಬದುಕಿರ್ತೀವಲ್ಲ, ಬದುಕಿದ ದಿನಗಳೆಲ್ಲವೂ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಬದುಕಾಗಿರ್ಬೇಕು ನಮ್ಮ. ಮತ್ತೆ ಯಾಕೆ ದಿವಸ ಒಬ್ಬೊಬ್ರು ಮಹಾತ್ಮರ ಚರಿತ್ರೆ ಹಾಕ್ಯಾರ್ರಿ ಅಪ್ಪ ಅವರು? ಅತ್ನಿ ಶಿವಯೋಗಿಗಳದ್ದು ಹಾಕ್ಯಾರ, ಸಿದ್ಧಾರೂಢದ ಹಾಕ್ಯಾರ, ನಿಜಗುಂಡ್ರದ ಹಾಕ್ಯಾರ, ವಿಷಯ ಇಟ್ಟಾರ. ರಬಕವಿ ಬನಟ್ಟವ್ರದ್ದು ಒಬ್ರದ್ದು ಇಟ್ಟಿಲ್ಲಲ್ರಿ. ಯಾಕ? ಯಾಕ್ರಿ ನಿಮ್ಮದೇ ಒಂದ್ ದಿವಸ ವಿಷಯ ಇಟ್ಟಿಲ್ಲ? ನಮ್ದೇ ಇಡ್ತಾರ್ರಿ ಸ್ವಾಮಿ, ನಮ್ದೇ ಇಡ್ತಾರ. ನಿಮ್ಮದು ಬ್ಯಾಡ್ರಿ, ನಿಮ್ಮ ಮನ್ಯಾಗ ಹಿರಿಯರಾಗಿ ಹೋಗ್ಯಾರಲ್ಲ ಅವ್ರದಾರ ಇಟ್ಟಾರೇನು? ಅವ್ರದ್ದು ಇಲ್ಲ. ಯಾಕಂತಂದ್ರ ನಾವು ಜೀವನದೊಳಗ ಬರೆದು ಇಡುವಂಗ ಬದುಕೇ ಇಲ್ಲ, ಬರೆದಿಡುವಂತಹ ಜೀವನನ ಮಾಡಿಲ್ಲ, ಉಪಕಾರಿಯಾಗತಕ್ಕಂಥ ಬದುಕನ್ನ ಬದುಕಿಲ್ಲ. ನಾವು ಯಾರಿಗಾಗಿ ಬದುಕೀವಿ? ನನಗಾಗಿ, ನನ್ನ ಹೆಂಡತಿಗಾಗಿ, ನನ್ನ ಮಕ್ಕಳಿಗಾಗಿ, ನನ್ನ ಮೊಮ್ಮಕ್ಕಳಿಗಾಗಿ. ನಾವು ಸಂಕುಚಿತ ಮನೋಭಾವದೊಳಗೆ ನಾವು ಬದುಕಿವಲ್ಲ. ನಮ್ದು ಯಾರು ಬರೀತಾರ್ರಿ? ನಮ್ದು ಯಾರು ಬರೀತಾರ? ಮಹಾತ್ಮರು ಹೆಂಗ ಬದುಕಿದ್ರು ಅಂತಂದ್ರ ಅವರ ಬದುಕು ಸಮಾಜಕ್ಕಾಗಿ, ಅವರ ಬದುಕು ದೇಶಕ್ಕಾಗಿ, ಅವರ ಬದುಕು ಧರ್ಮಕ್ಕಾಗಿ. ಅವರು ಬದುಕಿದ್ದು ತಮಗಾಗಿ ಅಲ್ಲ. ಮಹಾತ್ಮರು ಬದುಕಿದ್ದು ಅದಕ್ಕೆ ಹೇಳ್ತಿರ್ತಾರ, ಮಹಾತ್ಮರು ಹೆಂಗ್ ಬದುಕಿರ್ತಾರಂತಂದ್ರ ಊದಿನ ಕಡ್ಡಿ ಹಂಗ ಬದುಕಿರ್ತಾರ. ಮಹಾತ್ಮರು ಹೆಂಗ್ ಬದುಕಿರ್ತಾರಂದ್ರ ಕಪ್ಪುರದಂಗ ಬದುಕಿರ್ತಾರ. ಮಹಾತ್ಮರು ಹೆಂಗ್ ಬದುಕಿರ್ತಾರಂದ್ರ ದೀಪದಂಗ ಬದುಕಿರ್ತಾರ. ಮಹಾತ್ಮರು ಹೆಂಗ ಬದುಕಿರ್ತಾರಂದ್ರ ಈ ಗಿಡ ಮರಗಳು ಹೆಂಗದಾವ ಹಂಗ ಬದುಕಿರ್ತಾರ. ಇವೆಲ್ಲ ಎಷ್ಟು ಉಪಯೋಗ ಅದಾವ ನೋಡ್ರಿ. ಊದಿನ ಕಡ್ಡಿ ನಿಮ್ಮ ಮನ್ಯಾಗ ದಿವ್ಸ ಹಚ್ತೀರಿ, ದಿವ್ಸ ಊದಿನ ಕಡ್ಡಿ ಹಚ್ತೀರಿ. ಆ ಊದಿನ ಕಡ್ಡಿ ಸುಟ್ಟುಕೊಂಡು, ತನ್ನನ್ನ ತಾನು ಸುಟ್ಟುಕೊಂಡು ನಿಮಗೆಲ್ಲ ಸುವಾಸನೆಯನ್ನು ಕೊಡ್ತದ, ನಿಮಗೆಲ್ಲ ಸುವಾಸನೆಯನ್ನು ಕೊಡ್ತದ. ಕಪ್ರ ಅದು ಕೊಡ್ತದೆ. ದೇವ್ರ ಮುಂದೆ ದೀಪ ಹಚ್ತೀರಿ, ತಾನು ಸುಟ್ಟುಕೊಂಡು ಬೆಳಕಾಗ್ತದೆ, ಜಗತ್ತಿಗೆ ಬೆಳಕಾಗಿ ಕೊಡ್ತದೆ. ಹೌದಿಲ್ಲ? ಒಂದು ಮರ ನೋಡ್ರಿ, ಒಂದು ಗಿಡ ನೋಡ್ರಿ, ಆ ಗಿಡ ಎಷ್ಟು ಒಳ್ಳೆಯದದ. ಅದಕ್ಕೆ ಬಸವಣ್ಣವರು ಒಂದು ವಚನದಲ್ಲಿ ಬರ್ದಿದಾರ, ಎನ್ನ ತರುಮರಾದಿಗಳಾಗಿ ನನ್ನನ್ನು ಹುಟ್ಟಿಸಬಾರ್ದೇನೋ ದೇವರ. ಈ ಮನುಷ್ಯ ಜನ್ಮಕ್ಕಿಂತಲೂ ಒಂದು ಗಿಡ ಆಗಿ ಹುಟ್ಟಿಸಿದ್ಯ ಅಂತಂದ್ರ ಎಷ್ಟೋ ಮಂದಿಗೆ ನಾನು ಉಪಯೋಗ ಆಗ್ತಿದ್ನಲ್ಲೋ ಯಪ್ಪ ಅಂತ ಬಸವಣ್ಣವರು ಬರೆದ. ಗಿಡ ಎಷ್ಟು ಉಪಕಾರಿ ಅದ, ತಿನ್ನಾಕ ಹಣ್ಣು ಕೊಡ್ತದ. ಮಹಾತ್ಮರು ಆಕಳಗತೆ ಬದುಕಿರ್ತಾರ. ಆಕಳ ನೋಡ್ರಿ, ಹುಲ್ಲು ತಿಂತದ, ತಿನ್ನೋದು ಹುಲ್ಲು, ಕೊಡೋದು ಹಾಲು. ಹಾಲೇನು ಸಾಮಾನ್ಯದ ರೀ? ಯಾವುದಕ್ಕೆ ಬ್ಯಾಡ ಅಂತೀರಿ ಹಾಲ? ಎಲ್ಲದಕ್ಕೂ ಬೇಕ ಹಾಲು. ದೇವ್ರನ್ನ ಹಿಡ್ಕೊಂಡ ಮನುಷ್ಯ ಬದುಕು ತನಕ, ಮನುಷ್ಯ ಬದುಕು ತನಕ ಹಾಲು ಬೇಕು. ಆಕಳು ನೋಡ್ರಿ, ಹಾಲು ಹೆಂಗ್ ಕೊಡ್ತದ? ಹುಲ್ಲು ತಿಂತದರಿ. ಮತ್ತದು ಇಲ್ರಿ, ಅದಕ್ಕೆಲ್ಲ ವಿಟಮಿನ್ ಮನಗಂಡ ಸೇಬು ಹಣ್ಣ ಚಿಕ್ಕು ಹಣ್ಣ ತಂತಂದು ಹಾಕ್ತೀವ್ರಿ, ಅಂದಾಗ ಹಾಲು ಕೊಡ್ತದ ಅಂತೀರೇನ್? ಮತ್ತ ಹೊಲ್ದಾಗ ಬಿದ್ದದ ಹುಲ್ರಿ, ವೇಸ್ಟ್ ಕಣಿಕಿ, ಒಣಗಿದ ಹುಲ್ಲ, ಒಣಗಿದ ದಂಟ, ಇಂತಾದ ಅಂತಾದ ತಿಂದು ಚಲೋ ಹಾಲು ಕೊಡ್ತದಂತಂದ್ರ ಎಂತಾದಿರ್ಬೇಕ್ರಿ ಅದು ಆಕಳ. ಗೋಮಾತೆ ಹಂಗ ಮಹಾತ್ಮರು. ಮಹಾತ್ಮರಿಗೆ ಎಷ್ಟ ಕಷ್ಟ ಇರಲಿ, ಆದ್ರ ಸಮಾಜಕ್ಕಾಗಿ, ಒಳ್ಳೆಯದಕ್ಕಾಗಿ, ಸಮಾಜದ ಒಳಿತಿಗಾಗಿ ಬದುಕಿರ್ತಕ್ಕಂಥವ್ರು ಮಹಾತ್ಮರು. ಆ ಗಿಡ ಹೆಂಗ ಬದುಕಿದ? ದೊಡ್ಡ ಗಿಡ ಇರ್ತದ, ಒಬ್ಬ ಕಡ್ಯಾಗ ಹತ್ತಾನ ಗಿಡ, ಒಬ್ಬ ಗಿಡ ಕಡ್ಯಾಗ ಹತ್ತಾನ. ಅದನ್ನ ಗಿಡ ಕಡಿಯೋ ಮಂದಿ ಬಹಳ ಇರ್ತಾರ, ಹಚ್ಚು ಮಂದಿ ಬಹಳ ಕಡಿಮೆ ಅದ. ಗಿಡ ಹಚ್ಚವ್ರ ಇಲ್ಲ, ಗಿಡ ಕಡಿಯೋರ ಬಹಳ. ಆ ಗಿಡ ಕಡಿಯುವಾಗ ದೊಡ್ಡ ಗಿಡ, ಆ ಗಿಡ ಕಡಿಯಾವ ಕಡದ ಕಡದ ಮಧ್ಯಾಹ್ನ 2-3 ಗಂಟೆ ಬಿಸಿಲ ಕಡದು ಗಿಡ ಕಡದು ಕೆಟ್ಟ ಬಿಸಿಲಾಗ ಆಯಾಸ ಆಗಕೈತು. ಆಗವ ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡ್ಬೇಕಂತ ಮಲ್ಕೊಂಡ. ಎಲ್ಲಿ? ಅದ ಗಿಡದ ನೆಳಗನು ಮಲ್ಕೊಂಡ. ಅದ ಗಿಡ ಕಡಿಯಾಕತ್ತೇನ, ಅದ ಗಿಡದ ನೆಳ್ಳಗ ಮಲ್ಕೊಂಡ. ಆ ಗಿಡ ನನ್ ಕಡಿಯಾಕತ್ತೇನಿವ, ನಾ ಇವಂಗ ನೆಳ್ಳ ಕೊಡಂಗಿಲ್ಲ ಅಂತದೇನು ಎಂದ ಇರ್ಲಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ನೋಡ್ರಿ ಹೆಂಗದ ಗಿಡ. ಆ ರೀತಿಯೊಳಗ ಮನುಷ್ಯ ಉಪಕಾರಿಯಾಗಬೇಕು. ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ದುಹಂತಿ ನದ್ಯಃ, ಪರೋಪಕಾರಾಯ ವಹಂತಿ ಗಾವಃ.
ನೋಡಿ, ಪರೋಪಕಾರಾರ್ಥಮಿದಂ ಶರೀರಂ. ಈ ಶರೀರ ಇನ್ನೊಬ್ಬರಿಗೆ ಉಪಕಾರಿಯಾಗಲಿಕ್ಕೆ ಬಂದದ. ನೀವೆಲ್ಲ ನಿನ್ನ ಪೂಜ್ಯರು ಆ ಲಿಸ್ಟ್ ಓದುವುದು ನೋಡಿನ್ರಿ ನಾನು, ಎಷ್ಟು ಜನ ಕೊಡೋರು ನೀವೆಲ್ಲ ಕೊಡ್ಬೇಕು. ಕೊಡೋರ್ಕಿಂತಲೂ ಕೊಟ್ಟವರು ಬಹಳ ಒಳ್ಳೆಯವರು, ಬಹಳ ದೊಡ್ಡವರು. ಆದ್ರೆ ಕೊಡ್ಲಾರ್ದವ್ರು ಇಂಥದ್ದೊಂದು ಅವಕಾಶ ಇದು, ಇದೊಂದು ದೊಡ್ಡ ಅವಕಾಶ ಇದು. ನಮ್ಮ ಒಂದು ಧನ, ನಮ್ಮ ಧಾನ್ಯ, ನಮ್ಮ ವಸ್ತುಗಳು ಈಗ ಸಮರ್ಪಿತ ಆದವು ಅಂತಂದ್ರೆ ಅದಕ್ಕೊಂದು ಯೋಗ್ಯತೆ ಬರ್ತದೆ, ಅದಕ್ಕೊಂದು ಧನ್ಯತೆ ಭಾವ ಬರ್ತದೆ, ಧನ್ಯತಾ ಭಾವ ಬರ್ತದೆ. ಯಾಕಂದ್ರೆ ತಗೊಳ್ಳೋರಿದ್ದಾಗನ ಕೊಡ್ಬೇಕಲ್ಲ, ನೀವು ತಗೊಳ್ಳೋರಿದ್ದಾಗನ ಕೊಡ್ಬೇಕಲ್ಲ. ಈ ಸಂದರ್ಭ ಏನಂತಂದ್ರ ಇದು ಒಳ್ಳೆಯ ಸಂದರ್ಭ, ಈಗೆಲ್ಲರೂ ಕೊಡಬೇಕು. ಎಷ್ಟು ಮಂದಿ ನಿಮ್ಮ ಮನ್ಯಾಗ ಏನಾದರೂ ಒಂದಿಷ್ಟು, ಯಾಕಂದ್ರೆ ಇಲ್ಲಿ ದಿವ್ಸಕ್ಕೆ ಎಷ್ಟು ದಾಸೋಹ ನಡೆದದ್ರಿ, ಎಷ್ಟು ದಾಸೋಹ ನಡೆದದ ಅಂತಂದ್ರ ಏನು 4,000, 5,000, ಒಂದೊಂದ್ ಸಾರಿ 10,000 ಗೊತ್ತಿಲ್ಲ, ಪ್ರತಿನಿತ್ಯ ಅಷ್ಟು ದಾಸೋಹ ನಡೆದದ, ಅಷ್ಟು ದಾಸೋಹ ನಡೆದದ. ಆದ್ದರಿಂದ ನೀವು ಸುಮ್ ಬರಂಗಿಲ್ಲ, ಬರುವಾಗ ಒಂದೆರಡು ಪ್ಯಾಕೆಟ್ ಅಕ್ಕಿ ಉಂತಾರಲ್ರಿ ಜನ, ನಮ್ದು ಸಮರ್ಪಿತ ಆಗ್ಬೇಕಲ್ಲ. ಬರುವಾಗ ಒಂದಿಷ್ಟು ನಾಲ್ಕೈದು ಡಬ್ಬಿ ಗಾಂಧೆಣ್ಣಿ ಅಟ್ಟಾಗ್ಲಿಕ್ಕ ಒಂದ್ ಡಬ್ಬಿ ಗಾಂಧೆಣ್ಣಿ, ಇಲ್ಲ ಅಂದ್ರೆ ಏನು ಇದು ಹೆಂಗಂತಂದ್ರ ಕೊಡವ್ರಿಗೆ ಒಂದು ಹಬ್ಬಿದ್ದಂಗೆ ನಿಂತು ಬಿಡ್ತದ. ಬಹಳಷ್ಟು ಹಾಲ ನನ್ನ ಮಗನಿಗೆ ಕುಡಿಸ್ಬೇಕು ಕೊಡ್ಬೇಕಂತ ಹಾಲನ್ನು ತುಂಬಿಕೊಂಡು ನಿಂತಾಗ ನೀವು ಬಹಳ ಶಾಣ್ಯರು ಏನ್ ಮಾಡ್ತೀರಿ? ಅದು ಹಾಲು ತುಂಬಿಕೊಂಡು ನಿಂತು ಅಂತಂದ್ರ ಜಗ್ಗೆ ಬಿಡುದು ಅದು. ನೀವಂತಿರ್ಲ, ಹಾ ಬಿಡು, ಹಿಡ್ಕೊಳಕ್ ಬಂದಾರ ಬಿಡು, ಕರ ಬಿಡುದು, ತರು ಬಿಡು ತಕ ಆಟ, ತರು ಬಿಟ್ಟಿತ್ತು ಅಂದ್ರೆ ಜಗ್ಗುದು, ಅದನ್ನು ಜಗ್ಗ ತಂದು ಇಲ್ಲಿ ಕಟ್ಟೆ ಬಿಡುದು. ಬಾರ್ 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 ಹಿಂಡಾಕತ್ತಿಳಪ್ಪ. ಆಕಳಿಗೆ ಗೊತ್ತಿಲ್ಲ ಅಂದ್ರೆ ಅವ ನನ್ನ ಮಗಳನ್ನ ಓದಲ್ಲಿ ಕಂಬಕ್ಕೆ ಕಟ್ಟಿ ಹಾಲು ಒಂದ್ ಈ ಸರ ಬಿಡ್ಬೇಕಲ್ಲ, ಒಂದ್ ಈಸು ಬಿಡ್ಲಿಲ್ಲ, ತರು ಬಿಡುಬಿಡ್ದ ಓದಲ್ಲಿ ಕಟ್ಟಿದಿ, ನೀ ಗಡಿಗೆ ತಗೊಂಡ ಹಿಂಡಾಕ ಬಂದು ಕೂತಿ ಅಂಥೇಳಿ ಆಕಳಿಗೆ ಗೊತ್ತಾಗುದಿಲ್ಲ. ಗೊತ್ತಾಗ್ತದ. ಅದು ಒಂದೊಂದು ಆಕಳು ಇರ್ತಾವ್ರಿ, ಭಾಳ ಬೆರಿಕು ಇರ್ತಾವ ಅವು. ಲಾಡ್ ಅಂತ ಒದ್ದು ಅಂದ್ರ ಗಡಿಗೆ ಅವರು ಕೂಡೆ ಬಹಳ ಹಂಗ ಆಕಳುಗಳು ಇರಂಗಿಲ್ಲ, ಅವು ಸುಮ್ಮನೆ ನಿಂದಿರ್ತಾವ. ಹಿಂಡ್ಕೋ ಯವ್ವ, ಎಟ್ಟು ಹಿಂಡ್ಕೊಂಡಿ ಹಿಂಡ್ಕೋ, ನೀನು ನಿನ್ನ ಮಗನಿಗೆ ಹಿಂಡ್ಕೊಳಕ್ಕೆಲ್ಲ, ನೀ ನಿನ್ನ ಮಗನಿಗೆ ಹಾಕು, ನಾ ನನ್ನ ಮಗನಿಗೆ ಎಷ್ಟು ಸಾಧ್ಯ ಆಗ್ತದ ಹಾಕ್ತೇನೆ ಅಂತ ತಿಳ್ಕೊಂಡು ನೋಡ್ರಿ ಎಷ್ಟು ಉಪಕಾರ ಇದೆ. ಆ ರೀತಿಯೊಳಗೆ ಏನಪ್ಪಾ ಅಂತಂದ್ರ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತೇನ ಬೇಡ, ಅದು ಮುಂದೆ ಕಟ್ಟಿಹುದು ಬುದ್ಧಿ ಸರ್ವಜ್ಞ ಅಂತ ತಿಳ್ಕೊಂಡು ಹೇಳ್ದಂಗ ಇಲ್ಲೇನ್ ನೀವು ಕೊಟ್ಟಿರಲ್ಲ ಎಲ್ಲಾನು ಬರೆದಿಟ್ಟಿರ್ತಾರ. ಇಲ್ಲಿ ಮಠದಾಗ ಅಲ್ರಿ ಮತ್ತೆ ಬರೆದಿಡುದು, ಅಲ್ಲಿ ಅವ ಬರೆದಿಡ ಒಬ್ಬ ಕೂತಾನ ಮ್ಯಾಲ. ನೀವ್ ಏನ್ ಕೊಟ್ಟಿರಲ್ಲ ಇವತ್ತ ಇಂಥ ಸಾಹುಕಾರರು ಏನ್ ಕೊಟ್ಟಾರ, 1 ಕ್ವಿಂಟಲ್ ಅಕ್ಕಿ ಕೊಟ್ಟಾರ, ಅಲ್ಲಿ ಬರೀತಾರ ಅವ್ರು. ಬರದ ಅದ್ರ ಮುಂದೆ ಕೌನ್ಸಿನಾಗ ಬರೀತಾನ ದೇವ್ರು, ಏನು ಮುಂದೆ ಇಷ್ಟು ದಿವ್ಸಕ್ಕ ಅವ ಒಂದು 100 ಕ್ವಿಂಟಲ್ ಅಕ್ಕಿ ಬರೆದು ಬಿಡ ಅವನ ಹೆಸರಲ್ಲಿ ಶಾಂಕ್ಷನ್ ಮಾಡೋ ಅವನ ದೇವ್ರ. ಆದ್ರ 1 ಕ್ವಿಂಟಲ್ ಕೊಟ್ಟಾಗ ಕೊಡ್ತಾನ, ಅವ ಹಂಗ ಕೊಡಂಗಿಲ್ಲ.
ನೀವು ಬರೇ ಇಲ್ಲಿ ಒಂದು 100 ರೂಪಾಯಿ ಬಂದು ಪಟ್ಟಿ ಬರ್ಸಿರಿ ಅಂದ್ರೆ ಅವ ಪರಮಾತ್ಮ ಬರ್ಕೋತಾನ. ರಬಕವಿಯೊಳಗ ಇಂಥದ್ದೊಂದು ದೊಡ್ಡ ಕಾರ್ಯಕ್ರಮ ನಡೆದದ, ಇಂಥ ಹೆಣ್ಮಗಳು ಬಂದು 100 ರೂಪಾಯಿ ಕೊಟ್ಟಾಳ, ಅದ್ರ ಮುಂದೆ ಬ್ರೊಕೆಟ್ ಹಾಕಿ ಬರಿ, ಏನು ಇಷ್ಟು ವರ್ಷಕ್ಕೆ ಮುಂದ ಆಕಿಗೆ ಆ ಒಂದು 100 1 ಲಕ್ಷ ಆಗುವಂಗ 1 ಲಕ್ಷ ಕೊಡೋದಕ್ಕೆ ದೇವ್ರು ಬರ್ದ. ಆಗ ನೀವ್ ಯಾವಾಗ ಕೊಟ್ಟಿರ್ತೀರಲ್ಲ ಅವತ್ತ ಶಾಂಕ್ಷನ್ ಆಗಿರ್ತದ. ಆದ್ರೆ ನಿಮಗ್ ಗೊತ್ತಾಗಂಗಿಲ್ಲ ಬರುದು, ಆದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ. ಇದೇ ರೀತಿನ ಮತ್ತ ಯಾರ್ದಾರ ಒಂದು 100 ರೂಪಾಯಿ ಇಸ್ಕೊಂಡ್ರಿ ಅಂದ್ರ, ಇಸ್ಕೊಳ್ಳೋದಂದ್ರೆ ಹೆಂಗ್ ಮತ್ತ ಅದು ಮೋಸದಿಂದ ವಂಚನೆಯಿಂದ ಇನ್ನೊಬ್ರು ದುಡ್ಡು ತಗೊಂಡ್ರಿ ಅಂತಂದ್ರ ದೇವ್ರು ಬರ್ದ ಬಿಡ್ತಾನೆ. ಇಂಥವ್ರು ಇವ್ರು 10,000 ರೂಪಾಯಿ ತಗೊಂಡ್ರ ಹೊಳ್ಳಿ ಕೊಟ್ಟಿಲ್ಲ, ಅವ್ರ ಮುಂದೆ ಬರ್ದ ಬಿಡು, ಇನ್ನಿಷ್ಟು ವರ್ಷಕ್ಕ ಅವ್ರದಿಷ್ಟು ಲಾಸ್ ಆಗಲಿ ಬರ್ದ ಬಿಡ್ತಾನೆ ದೇವ್ರು. ದೇವ್ರು ಬರ್ದ ಬಿಡ್ತಾನೆ. ಅನ್ಯಾಯಾರ್ಜಿತ ವಿತ್ತ ಪೂರ್ಣಂ ದಶವರ್ಷಾಣಿ. ಅನ್ಯಾಯದಿಂದ ತಗೊಂಡದ ದುಡ್ಡ 10 ವರ್ಷ ಇರ್ತದ, ಅದರ ನಂತರ ಎಲ್ಲಾನು ಹೋಗಿಬಿಡ್ತದ, ಎಲ್ಲಾನು ಹೋಗಿಬಿಡ್ತದ. ಆ ರೀತಿಯೊಳಗ ನಾವು 1 ರೂಪಾಯಿ ಕೊಟ್ಟಿವಂದ್ರೆ ಭಗವಂತ 100 ರೂಪಾಯಿ ಕೊಡಾಕ ಸಜ್ಜದಾನ. ನೀವು ಒಂದು ತುತ್ತು ಅನ್ನ ಕೊಟ್ರಿ ಅಂತಂದ್ರ ಪರಮಾತ್ಮ 100 ತುತ್ತು 1000 ತುತ್ತು ಅನ್ನ ಕೊಡಾಕ ತಯಾರದಾನ. ಆದ್ರೆ ನೀವು ಕೊಡುತಕ ಮಾತ್ರ ಒಟ್ಟ ಕೊಡಾಕ ಬರಂಗಿಲ್ಲ, ನಾವು ಒಟ್ಟ ಕೊಡಂಗಿಲ್ಲ. ಇದು ಪಕ್ಕ ತಿಳ್ಕೊರಿ. ಮತ್ತು.